ಗೀತಾ ಮಹಾತ್ಮೆ. ದಿವಿ ಸೂರ್ಯ ಸಹಸ್ರಸ್ಯ ಭವೇದ್ಯುಗಪದುತ್ಥಿತಾ ಯದಿ ಭಾಸದೃಶೀ ಸಾ ಸ್ಯಾತ್ ಭಾಸಸ್ತಸ್ಯ ಮಹಾತ್ಮನಃ. ಸಾವಿರಾರು ಸೂರ್ಯರು ಆಕಾಶದಲ್ಲಿ ಒಮ್ಮೆಲೇ ಉದಯಿಸಿದರೆ ಹೇಗಾಗುವುದೋ ಹಾಗೆ ಆ ವಿಶ್ವರೂಪವು ಅಷ್ಟು ಶೋಭಾಯಮಾನವಾಗಿ ಕಾಣುತ್ತಿತ್ತು. ಕುರುಕ್ಷೇತ್ರ ರಣಾಂಗಣದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ತೋರಿದ ತನ್ನ ವಿಶ್ವರೂಪ ದರ್ಶನವನ್ನು ದಿವ್ಯ ಚಕ್ಷುವಿನಿಂದ ನೋಡಿದ ಸಂಜಯನು ಅದನ್ನು ರಾಜ ಧೃತರಾಷ್ಟ್ರನಿಗೆ ಈ ರೀತಿಯಾಗಿ ವಿವರಿಸುತ್ತಾನೆ. ಅಲ್ಲಿ ಸ್ವತಃ ಸಂಜಯನಾಗಲಿ ಧೃತರಾಷ್ಟ್ರನಾಗಲಿ ಇರಲಿಲ್ಲ. ಆದರೆ ವ್ಯಾಸರ ಅನುಗ್ರಹದಿಂದ ಸಂಜಯನಿಗೆ ಅಲ್ಲಿ ನಡೆದುದೆಲ್ಲವನ್ನೂ ಕಾಣಲು ಸಾಧ್ಯವಾಗಿತ್ತು. ಅರ್ಜುನನು ವೀಕ್ಷಿಸಿದ ಭಗವಂತನ ವಿಶ್ವರೂಪವು ವರ್ಣಿಸಲಸಾಧ್ಯವಾಗಿತ್ತು. ಅನೇಕಾದ್ಭುತ ದರ್ಶನಂ ಎನ್ನುವ ಹಾಗೆ ಯಾವ ದೃಶ್ಯವೂ ಮೊದಲು ಒಮ್ಮೆಯೂ ನೋಡಿರುವುದಿಲ್ಲ ಮತ್ತು ಮುಂದೆ ನೋಡಲೂ ಸಿಗಲಾರದು. ಮೈ ಮನಸ್ಸಿಗೆ ನಂಬಲು ಸಾಧ್ಯವಾಗದೇ ಇರುವಂತಹ ಅದ್ಭುತವಾದ ದೃಶ್ಯಗಳನ್ನು ಅರ್ಜುನನು ಕಾಣುತ್ತಾನೆ. ಸೂರ್ಯನನ್ನು ಯಾವಾಗಲೂ ಜ್ಞಾನಕ್ಕೆ ಹೋಲಿಸಬಹುದು. ಸೂರ್ಯನಿಲ್ಲದಿದ್ದರೆ ಪ್ರಕೃತಿಯನ್ನು ಊಹಿಸುವುದೂ ಕಷ್ಟ. ಸೂರ್ಯ ಬೆಳಗಿದರೆ ಮಾತ್ರ ಕತ್ತಲೆ ಮಾಯವಾಗುವುದು. ಅದೇ ರೀತಿ ಜ್ಞಾನವೆಂಬ ಸೂರ್ಯನೆದುರಿಗೆ ಅಜ್ಞಾನ ಮಾಯವಾಗುವುದು. ಸೂರ್ಯ ಸ್ವಯಂ ಜ್ಯೋತಿಸ್ವರೂಪ, ಸ್ವಯಂ ಪ್ರಕಾಶವಿಲ್ಲದ ಗ್ರಹ ನಕ್ಷತ್ರಗಳಿಗೆ ಪ್ರಭೆಯನ್ನು ನೀಡುವವನು. ಅದರಂತೆ ಪರಮಾತ್ಮ ಸ್ವಯಂ ಜ್ಯೋತಿಸ್ವರೂಪ. ಅವನು ಬೆಳಗುವುದರಿಂದ ಈ ಪ್ರಪಂಚದಲ್ಲಿ ಎಲ್ಲ ಜೀವಿಗಳಿಗೂ ಜೀವ ಮತ್ತು ಶಕ್ತಿ ಬರುವುದು. ಆಕಾಶದಲ್ಲಿರುವ ಅಷ್ಟೂ ನಕ್ಷತ್ರಗಳ ಪ್ರಭೆಯು ಸೂರ್ಯನಿಗೆ ಸಮವಾಗಲಾರದು. ಸೂರ್ಯನಿಗೆ ಸೂರ್ಯನೇ ಸಾಟಿ. ಅದೇ ರೀತಿ ಸಾವಿರ ಸೂರ್ಯರು ಒಂದು ವೇಳೆ ಒಂದೇ ಬಾರಿಗೆ ಆಕಾಶದಲ್ಲಿ ಬೆಳಗಿದರೂ ಅದರ ಪ್ರಕಾಶವು ವಿರಾಟ್ ರೂಪಿ ಭಗವಂತನ ಪ್ರಕಾಶಕ್ಕೆ ಸಮವಾಗಲಾರದು. ಆ ಎಲ್ಲ ಸೂರ್ಯರ ಪ್ರಕಾಶವು ಸೀಮಿತವಾದ ಚೌಕಟ್ಟಿನೊಳಗಿದೆ. ಆದರೆ ಭಗವಂತನ ಅದ್ಭುತವಾದ ಪ್ರಕಾಶವು ನಿತ್ಯ ನೂತನ, ದಿವ್ಯ, ಅಲೌಕಿಕ ಮತ್ತು ಅಪರಿಮಿತವಾಗಿದೆ. ಹರಿ ಓಂ.